ಗ್ಯಾರಂಟಿ ಯೋಜನೆಗಳನ್ನು ಪ್ರತಿಯೊಬ್ಬ ನಾಗರಿಕರಿಗೂ ತಲುಪಿಸಿ ಅವರ ಜೀವನ ಸುಧಾರಣೆಗೆ ಸಹಕರಿಸುವುದರೊಂದಿಗೆ ಕ್ಷೇತ್ರದಲ್ಲಿ ವಿವಿಧ ಕಾಮಗಾರಿಗಳನ್ನು ಕೈಗೊಂಡು ಅಭಿವೃದ್ಧಿಗೊಳಿಸುವುದೇ ನನ್ನ ಗುರಿ ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದರು. ಸಖರಾಯಪಟ್ಟಣ ಆಟೋ ನಿಲ್ದಾಣ ಕಾಮಗಾರಿ ಸೇರಿದಂತೆ ಸಖರಾಯಪಟ್ಟಣ ವ್ಯಾಪ್ತಿಯ ರಸ್ತೆ, ದೇವಸ್ಥಾನ, ಸಮುದಾಯ ಭವನ, ಕಾಂಪೌಂಡ್ ಹಾಗೂ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸುವುದರ ಮೂಲಕ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಅಭಿವೃದ್ಧಿಯ ಪರ್ವ ಪ್ರಾರಂಭವಾಗಿದೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಲೋಕೋಪಯೋಗಿ ಇಲಾಖೆ ಹಾಗೂ ಗ್ರಾಮಾಂತರ ಭಾಗವನ್ನು ಒಳಗೊಂಡಂತೆ ಕ್ಷೇತ್ರಕ್ಕೆ ಒಟ್ಟು ಇಪ್ಪತ್ತೈದು ಕೋಟಿ ರುಗಳ ವಿಶೇಷ ಅನುದಾನ ನೀಡಲಾಗಿದೆ ಎಂದು ಹೇಳಿದರು. ಸಖರಾಯಪಟ್ಟಣ ವ್ಯಾಪ್ತಿಯಲ್ಲಿ ದೇವಸ್ಥಾನ, ಆಟೋ ನಿಲ್ದಾಣ ಹಾಗೂ ರಸ್ತೆ ಸೇರಿದಂತೆ ಸುಮಾರು ಎರಡು ಕೋಟಿಗೂ ಹೆಚ್ಚಿನ ಕಾಮಗಾರಿಗಳಿಗೆ ಇಂದು ಗುದ್ದಲಿ ಪೂಜೆ ನಡೆಸಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಮುಂದಿನ ನಾಲ್ಕು ತಿಂಗಳ ಒಳಗಾಗಿ ಎಲ್ಲ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡಲಾಗುವುದು ಎಂದು ತಿಳಿಸಿದರು. ಸರ್ಕಾರವು ಸಮಾಜದ ಎಲ್ಲ ಬಡವರು, ಹಿಂದುಳಿದ ವರ್ಗ ಹಾಗೂ ಶೋಷಿತ ವರ್ಗದವರ ಪರವಾದ ಯೋಜನೆಗಳನ್ನು ರೂಪಿಸಿ ಅವರ ಏಳಿಗೆಗಾಗಿ ದುಡಿಯುವುದಲ್ಲದೆ ಮಹಿಳಾ ಸಬಲೀಕರಣಕ್ಕೆ ಶ್ರಮಿಸುತ್ತಿದೆ. ಎತ್ತಿನಹೊಳೆ ಯೋಜನೆ ಮೂಲಕ ಯೋಜನಾ ವ್ಯಾಪ್ತಿಯಲ್ಲಿ ನಮ್ಮ ಕ್ಷೇತ್ರ ಇಲ್ಲದಿದ್ದರೂ ಸಹ ಮನವಿ ಮೇರೆಗೆ ಹಳೆಬೀಡು, ದೇವನೂರು, ಬೆಳವಾಡಿ ಕೆರೆಗಳನ್ನು ಭರ್ತಿಗೊಳಿಸುವುದು ಇಲ್ಲಿನ ರೈತರ ಸಂತಸಕ್ಕೆ ಕಾರಣವಾಗಿದೆ ಎಂದರು.
ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ್ವಿ. ಮಹಿಳೆಯರು ಇವತ್ತು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಪಡಿತಾ ಇರ್ತಕ್ಕಂಥವ್ರು ಸಂತೋಷವಾಗಿದ್ದಾರೆ. ಉಚಿತ ಬಸ್ ಪ್ರಯಾಣ, ಉಚಿತ ಕರೆಂಟ್ ಪ್ರಯಾಣದಲ್ಲೂ ತುಂಬ ಜನ ಖುಷಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ಅಭಿವೃದ್ಧಿಗಳು ಆಗ್ತಾಯಿಲ್ಲ ಅನ್ನೋ ಒಂದಷ್ಟು ಮಾತನಾಡ್ತಾಯಿದ್ರು. ಒಂದು ವರ್ಷ ಹಿಂದಿನ ಸರ್ಕಾರದ ಸಾಲ ತೀರಿಸೋದು, ಯೋಜನೆಗಳನ್ನು ಜಾರಿಗೊಳಿಸೋದ್ರಲ್ಲೇ ಕಾಲ ಆಯಿತು. ಈಗ ಅಭಿವೃದ್ಧಿಯ ಪರ್ವ ಪ್ರಾರಂಭ ಆಗಿದೆ. ಕಳೆದ ವರ್ಷವೂ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ಈ ವರ್ಷವೂ ಸಹ ಪಿ ಡಬ್ಲ್ಯೂ ಡಿಗೆ ಹದಿನೈದು ಕೋಟಿ, ಗ್ರಾಮಾಂತರ ಭಾಗಕ್ಕೆ ಹತ್ತು ಕೋಟಿ, ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸುಮಾರು ಸಖರಾಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲೇ ದೇವಸ್ಥಾನ, ಆಟೋ ಸ್ಟ್ಯಾಂಡು, ಒನ್ವರ್ಕೆ ರಸ್ತೆ ಇವೆಲ್ಲ ಸೇರಿದರೆ ಸುಮಾರು ಎರಡು ಕೋಟಿಗೂ ಹೆಚ್ಚು ಅನುದಾನಗಳಿಗೆ ಇವತ್ತು ಗುದ್ಲಿ ಪೂಜೆ ಮತ್ತು ಶಂಕುಸ್ಥಾಪನೆಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ಮೂರ್ನಾಲ್ಕು ತಿಂಗಳು ಬಿಟ್ಟು ಬಂದರೆ ಇವನ್ನೆಲ್ಲ ಉದ್ಘಾಟನೆ ಮಾಡೋ ಕೆಲಸನೂ ನಾವು ಮಾಡ್ತೇವೆ. ಕೆಲವ್ರು ಯಾರೋ ಹೇಳಿದರು ಬರೀ ಶಂಕುಸ್ಥಾಪನೆ ಮಾಡ್ತಾಯಿದ್ದಾರೆ ಅಂತ. ಯಾಕೆ ಶಂಕುಸ್ಥಾಪನೆ ಮಾಡ್ತಾಯಿದ್ದೀವಿ? ನಿಡಘಟ್ಟ ರೋಡು ಶಂಕುಸ್ಥಾಪನೆ ಮಾಡಿದ್ವಿ, ರೋಡ್ ಆಗ್ತಾ ಇಲ್ವಾ? ಸದ್ಯದಲ್ಲೇ ಉದ್ಘಾಟನೆ ಮಾಡ್ತೇವೆ. ಈಗ ಗುಬ್ಬೇಹಳ್ಳಿಯಿಂದ ಅಪ್ ಟು ನಮ್ಮ ಕ್ಷೇತ್ರ ಬಾ ಬಾರ್ಡ್ರವರೆಗೂ, ಏನು ಹೇಳಿ ಗುಬ್ಬೇಹಳ್ಳಿ ಗೇಟಿಂದ ಏನು ದೇವನೂರು ಬಾಣಾವರ ನಮ್ಮ ಬಾರ್ಡ್ರ್ ಇದೆ ಅಲ್ಲಿವರೆಗೂ ಒಟ್ಟು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಲೆಕ್ಕದಲ್ಲಿ ಎಸ್ ಎಚ್ ಡಿ ಪಿಲಿ ಇಪ್ಪತ್ತು ಕೋಟಿ ನಮ್ಮ ಸರ್ಕಾರ ಕೊಟ್ಟಿದ್ದು, ಹಿಂದಿಂದ ಒಂಬತ್ತು, ಇಪ್ಪತ್ತೊಂಬತ್ತು ಕೋಟಿ ರೋಡನ್ನು ಇನ್ನು ಮೂರು ತಿಂಗಳೊಳಗಡೆ ಆ ರೋಡನ್ನು ಸಂಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಮಾಡ್ತೀವಿ. ಎಲ್ಲ ಈಗ ಶಂಕುಸ್ಥಾಪನೆ ಮಾಡ್ತಾಯಿದ್ದೀವಿ ಎಲ್ಲ. ಇನ್ನು ಮೂರು ತಿಂಗಳು ಬಿಟ್ಟು ಇನ್ನೊಂದು ರೌಂಡ್ ಬಂದರೆ ಉದ್ಘಾಟನೆ ಮಾಡ್ತೇವೆ. ಅದಕ್ಕೆ ಜನನೇ ಸಾಕ್ಷಿ, ಪತ್ರಕರ್ತರು ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಇರ್ತಾರೆ. ಆ ಕೆಲಸನೂ ಮಾಡ್ತೇವೆ ಅಂತ ಹೇಳ್ತಾ ನಾವು ಈಗಾಗಲೇ ಮೂರು ಮೂರು ಪಂಚಾಯತಿಗೆ ಒಂದೊಂದು ಜನಸಂಪರ್ಕ ಸಭೆನ ಮಾಡ್ತಾಯಿದ್ದೀವಿ. ಇವತ್ತು ಸಹ ಸಖರಾಪಟ್ಟಣ, ಬಾಣೂರು, ನಾಗೇನಹಳ್ಳಿಗೆ ಸಂಬಂಧಪಟ್ಟಂತೆ ಇವತ್ತು ಗುಬ್ಬೇಹಳ್ಳಿನಲ್ಲಿ, ಇದು ಚಿಕ್ಕಬಾಣೂರಿನಲ್ಲಿ ಜನಸಂಪರ್ಕ ಸಭೆ ಇಟ್ಕೊಂಡಿದ್ದೇವೆ. ಇಡೀ ತಾಲೂಕು ಆಡಳಿತವನ್ನೇ ಅಲ್ಲಿ ಕರೆಸಿ ಜನಗಳ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ, ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಯಾವುದೇ ಮಳೆಯಿಂದ ಹಳೆಬೀಡು ಕೆರೆ ಆಗಲಿ, ಬೆಳವಾಡಿ ಕೆರೆ ಆಗಲಿ, ದೇವನೂರು ಕೆರೆ ಆಗಲಿ ತುಂಬಿದ್ದಲ್ಲ ಮಳೆ ನೀರಿಗೆ. ನಮ್ಮ ಸರ್ಕಾರ ಹಿಂದೆ ಸಿದ್ದರಾಮಯ್ಯನವರು ಇದ್ದಾಗ ಶಂಕುಸ್ಥಾಪನೆ ಮಾಡಿದರು ಎತ್ತಿನೊಳಗೆ, ಡಿ ಕೆ ಶಿವಕುಮಾರು ನೀರಾವರಿ ಮಂತ್ರಿ ಇದ್ದಾಗ. ಯೋಗ ಯೋಗ ಇವರೇ ಮುಖ್ಯಮಂತ್ರಿ, ಇವರೇ ಮತ್ತೆ ನೀರಾವರಿ ಮಂತ್ರಿ ಆದರೂ ಎತ್ತಿನೊಳೆ ಉದ್ಘಾಟನೆ ಮಾಡಿದಾಗ ಅದು ನಮ್ಮದ್ರಲ್ಲಿಲ್ಲ, ಆ ಯೋಜನೆ ಒಳಗಡೆ ನಮ್ಮ ಕೆರೆ ತುಂಬಿಸೋದಿಲ್ಲ. ಆದರೆ ಟೆಕ್ನಿಕಲಿ ಅಲ್ಲಿ ಹೋಗೋಕ್ಕೆ ದಾರಿ ತೊಂದರೆ ಆದಾಗ ನಮ್ಮೆಲ್ಲರ ಮನವಿ ಮೇರೆಗೆ ಇವತ್ತು ಮೂರೂ ಕೆರೆ ತುಂಬಿ ಇಡೀ ನಮ್ಮ ಈ ಭಾಗದ ಜನ ಭಾಳ ಸುಭಿಷ್ಟವಾಗಿದ್ದಾರೆ, ಎಲ್ಲ ಬೋರಲ್ಲೂ ರೀಚಾರ್ಜ್ ಆಗಿದೆ. ಹಂಗಾಗಿ ನಾನು ಇಷ್ಟೇ ಹೇಳೋದು, ಯಾವುದೇ ಆಗಲಿ ನಮ್ಮ ಪ್ರಯತ್ನ ಮಾತ್ರ ನಮ್ಮದು, ಆದರೆ ಫಲ ಕೊಡೋದು ದೇವರಾತಂದು. ರಂಗನಾಥ ಸ್ವಾಮಿ.
ನಮ್ಮ ಸಖರಾಯಪಟ್ಟಣದ ಬಸ್ ಸ್ಟ್ಯಾಂಡ್ ಎದುರು ಇರೋ ಇರುವಂಥ ಆಟೋ ಸ್ಟ್ಯಾಂಡ್ ಉದ್ಘಾಟನೆ ಮತ್ತು ಗುದ್ಲಿ ಪೂಜೆ ಗುದ್ಲಿ ಪೂಜೆ ಮತ್ತು ನಮ್ಮ ವಿವಿಧ ಕಾಮಗಾರಿಗಳು, ರೋಡ್ಗಳು ಮತ್ತು ಸಿ ಸಿ ರಸ್ತೆಗಳು ಎಲ್ಲ ಪಂಚಾಯತಿಲಿ ಮತ್ತು ಗ್ರಾಮ ಗ್ರಾಮ ಪಂಚಾಯತಿಗಳ ಗ್ರಾಮ ಸಭೆಯನ್ನು ಇವತ್ತು ಜನಸಂಪರ್ಕ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಇಲ್ಲಿ ಗುದ್ಲಿ ಪೂಜೆ ನೆರವೇರಿಸಿ ಇನ್ನೂ ಅನೇಕ ವಿವಿಧ ಕಾಮಗಾರಿಗಳ ಚಾಲನೆಯನ್ನು ಇವತ್ತು ನಮ್ಮ ಮಾನ್ಯ ಶಾಸಕರು ಈ ಕ್ಷೇತ್ರದಾದ್ಯಂತ ಉತ್ತಮವಾದಂಥ ಕೆಲಸಗಳನ್ನ ಮಾಡಿ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲರ ನಾಗರಿಕರ ಪರವಾಗಿ ಧನ್ಯವಾದಗಳನ್ನ ಹೇಳುವ ಮುಖಾಂತರ.